Public power Kannada YouTube channel subscribe ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ, ಹೊಸ ವಿಡಿಯೋಗಳನ್ನ ನೋಡ್ತಾ ಇರಿ.
ಶ್ರೀ ರಾಮಲಿಂಗ ಚೌಡೇಶ್ವರಿ ಮಹಾತಾಯಿ ಅನ್ನಪೂರ್ಣೇಶ್ವರಿಯಾಗಿ ವಾಸ ಮಾಡೋದು. ಮತ್ತೆ ನಮ್ಮ ದೇವರ ದಾಸಿಮಯ್ಯ ಜನಾಂಗದವರು ಕತ್ತಿ ಹಬ್ಬವನ್ನು ನಮ್ಮ ಕೊಳ್ಳೇಗಾಲದಲ್ಲಿ ತುಂಬಾ ವಿಶೇಷವಾಗಿ ಮಾಡಿಕೊಂಡು ತುಂಬಾ ಅದ್ದೂರಿಯಾಗಿ ನಮ್ಮ ಕೊಳ್ಳೇಗಾಲದ ಹೆಮ್ಮೆನ ಅವರು ಎಲ್ಲಾ ಕಡೆ ಹಬ್ತಾ ಇದ್ರೆ ನಮ್ಮ ಊರಿನ ಒಂದು ಸಂಸ್ಕೃತಿಗಳನ್ನ ಪ್ರಪಂಚದಲ್ಲೆಲ್ಲ ನೋಡಾಗ ಮಾಡಿದ್ದಾರೆ. ಅವರಿಗೆ ಆ ತಾಯಿ ಮಹಾತಾಯಿ ರಾಮಲಿಂಗ ಚೌಡೇಶ್ವರಿ ತಾಯಿ ಆಶೀರ್ವಾದ ಮತ್ತೆ ಅವ್ರ ತಾಯಿ ತಂದೆ ಆಶೀರ್ವಾದ ಸದಾಕಾಲ ಇರಲಿ. ಯಾಕಂದ್ರೆ ಇಲ್ಲಿ ವೇದಿಕೆ ಮೇಲೆ ಇರೋರೆಲ್ಲ ನಮಗೆ ತುಂಬಾ ಚಿಕ್ಕ ವಯಸ್ಸಿಂದ ನಮ್ಮ ಆಂಜನೇಯ ಸ್ವಾಮಿ ದೇವಸ್ಥಾನ ಸೇವೆ ಮಾಡಿದವರು. ಅದರಲ್ಲಿ ನಮ್ಮ ಬಸ್ ಸ್ಟ್ಯಾಂಡ್ ನಮ್ಮ ಜೊತೆ ಇರ್ತಕ್ಕಂಥ ಸುರೇಶ್ ಪಾಪ ನಮ್ಮ ತಮ್ಮನ ತರ ಇದ್ದಾರೆ. ಅದೊಂದೇ ದಶ್ಪಾಲು ವೆಂಕಟೇಶು, ನಮ್ಮ ಮದುವೆ ಬಸವಯ್ಯ ಬಸವಯ್ಯನವರು, ಮತ್ತೆ ಪಿ ಡಿ ನಾಗಪ್ಪ ಅವರು, ಗಣಪತಿ ಅವರು, ವೆಂಕಟರಮಣಪ್ಪ ಅವರು ಎಲ್ಲರೂ ನಮ್ಮ ದೇವಸ್ಥಾನದಲ್ಲಿ ಸೇವೆ ಮಾಡಿದ್ದಾರೆ. ಇವತ್ತು ಅವರ ಒಂದು ಸವಿ ನೆನಪಿನಲ್ಲಿ ನಮ್ಮ ಶ್ರೀ ಮಳಿಗೆ ಮಾರಮ್ಮ ಮಹಿಳಾ ಸಂಘದವರು ಈ ದಿನ ಇವತ್ತು ಮಂಗಳವಾರ ಮಧ್ಯಾಹ್ನ ವಿಶೇಷವಾದ ಹೋಮ ಪೂಜೆ ಮಧ್ಯಾಹ್ನ ಅನುದಾನ ಆಗಿದೆ. ನಮ್ಮ ಹುಡುಗರನ್ನು ಸ್ವಲ್ಪ ಹೊರಗಡೆ ಹೋಗಿದ್ದಾರೆ. ಅದರಿಂದ ಇವರಿಗೆ ನಮ್ಮ ದೇವಸ್ಥಾನದ ಪರವಾಗಿ ಮತ್ತೆ ನಿಮ್ಮೆಲ್ಲರ ಪರವಾಗಿ ಪ್ರೀತಿಪೂರ್ವಕವಾದ ಸ್ವಾಗತವನ್ನು ಬಯಸಿ ಮತ್ತೆ ಆ ಭಗವಂತನ ಪ್ರಸಾದ ಮತ್ತು ಸನ್ಮಾನನ ಕೊನೆ ಹಂತದಲ್ಲಿ ನಾವು ಅವರಿಗೆ ಒಂದು ಸನ್ಮಾನ ಏರ್ಪಡಿಸ್ತೀವಿ. ಮತ್ತೆ ಪ್ರತಿ ವರ್ಷ ಅವರು ಪ್ರೀತಿಪೂರ್ವಕವಾಗಿ ಭಕ್ತಿಪೂರ್ವಕವಾಗಿ ಯಾವ ಜನ ಒಪ್ತಾರೋ ಇಲ್ವೋ ಭಗವಂತ ಅವ್ರ ಕಾರ್ಯಕ್ರಮನ ಖಂಡಿತ ಒಪ್ಪಿ ಹೋಗ್ತಾರೆ. ನಮ್ಮ ಆಂಜನೇಯ ಸ್ವಾಮಿಗೆ ತೃಪ್ತಿ ಆದ್ರಿಂದನೇ ಮತ್ತೆ ಎರಡನೇ ಸಲ ಬಂದು ನಮ್ಮ ವೇದಿಕೆಯಲ್ಲಿ ಕಾರ್ಯಕ್ರಮ ಮಾಡೋದಕ್ಕೆ ಆ ಭಗವಂತನ ಪ್ರೇರಣೆ ಆಗಿರೋದು. ಪುಟ್ಟಗೌರಿನೂ ಬಂದ್ಬಿಟ್ಟಿದ್ದಾಳೆ ನಮ್ಮ ಇವತ್ತು ಕಾರ್ಯಕ್ರಮ. ಪಾಪ ಇರ್ಲಿ, ಮಕ್ಕಳೇ ದೇವ್ರ ಸಮಾನ. ಯಾಕಂದ್ರೆ ಹೆಣ್ಮಕ್ಳು ಅಂದ್ರೆ ಸಾಮಾನ್ಯ ಅಲ್ಲ, ಸ್ತ್ರೀ ಶಕ್ತಿ ಹದಿನೆಂಟು ಶಕ್ತಿ ಪೀಠ, ಆ ತಾಯಿ ಮಹಿಮೆನ ಕೊಂಡಾಡ್ತಕ್ಕಂಥ ಇವರಿಗೆ ಭಗವಂತ ಆರೋಗ್ಯ ಐಶ್ವರ್ಯ ಸಕಲ ಸೌಭಾಗ್ಯ ಕೊಟ್ಟು ಕಾಪಾಡಲಿ. ಮತ್ತೆ ಮತ್ತೆ ನಮ್ಮ ಸನ್ನಿಧಾನಕ್ಕೆ ಬಂದು ಕಾರ್ಯಕ್ರಮ ನಡೆಸ್ಕೊಡತಕ್ಕಂಥ ಅವಕಾಶ ನಮ್ಗೆ ಕಲ್ಪಿಸ್ಕೊಳ್ಳಿ ಕೇಳ್ಕೊಳ್ತಾ ಅವರಿಗೆ ಭಕ್ತಿಪೂರ್ವಕವಾದ ನನ್ನ ನಮಸ್ಕಾರವನ್ನು ಅರ್ಪಿಸಿ ಕಾರ್ಯಕ್ರಮ ನಡೆಸ್ಕೊಡ್ಬೇಕು ಅಂತ ಕೇಳ್ಕೊಳ್ತಾ ಇದ್ದೀನಿ.
ದ್ವೇಷವೆಂಬ ಕಂತೆ ನೀನು ಸುಟ್ಟು ಬೇಕಬೇಕು, ಪ್ರೀತಿ ಪ್ರೇಮ ಹಂಚಿ ನೀನು ಹೋಗಬೇಕು ಅಲ್ಲಿ. ಮಾಡು ಮನುಷ ನೀನಿರೋದು ಮೂರು ದಿವಸ, ಮೂರು ದಿನದ ಸಂತೆ ನಗು ನಗುತ ಮಾಡಬೇಕು. ದ್ವೇಷವೆಂಬ ಕಂತೆ ನೀನು ಸುಟ್ಟು ಹಾಕಬೇಕು. ಮೂರು ದಿನದ.
ರಂಗನ್ ಮೇಲೆ ತುಪ್ಪದೋ ಕುಳಿಯೋ, ನಮ್ಮೊಪ್ಪ ಉಳ್ಳ ರಂಗನ್ ಮೇಲೆ ತುಪ್ಪದೋ ಕುಳಿಯೋ. ಗಲ್ಲು ಗಲ್ಲೆನುತ ಗೆಜ್ಜೆ ಗಲ್ಲು ತಾಗೆನುತ, ಗೆಜ್ಜೆಗಲ್ಲು ತಾಗೆನುತ ಬಲ್ಲಿದ ರಂಗನ್ ಬಲ್ಲಿಯ ಮೇಲೆ ಚೆಲ್ಲಿದರೋ ಕುಳಿಯೋ, ನಂಬಲ್ಲಿದ ರಂಗನ್ ಬಲ್ಲಿಯ ಮೇಲೆ ಚೆಲ್ಲಿದರೋ ಕುಳಿಯೋ.
ಮತ್ತಷ್ಟು ಸುದ್ದಿಗಳೊಂದಿಗೆ ನಿಮ್ಮನ್ನು ಮತ್ತೆ ಮತ್ತೆ ಭೇಟಿ ಆಗ್ತಿರ್ತೀವಿ. ಅಲ್ಲಿವರೆಗೂ public power Kannada YouTube channel ನೋಡ್ತಾ ಇರಿ, ಶೇರ್ ಮಾಡಿ. ನಮಸ್ಕಾರ.